ಸೀಟ್ ಕೊಡುವಂತ ವ್ಯವಸ್ಥೆ ಬರ್ತಾ ಇದೆ. ಆದ್ರಿಂದ ಇಡೀ ಜಿಲ್ಲೆಯ ಬಡ ಮಕ್ಕಳು, ಬಡ ಜನತೆಯ ಆರೋಗ್ಯ ಕಾಪಾಡಲಿಕ್ಕೆ ನಡೀತಾರಂತ ಈ ಹೋರಾಟಕ್ಕೆ ಬೆಂಬಲಿಸಲಿಕ್ಕೆ ಸನ್ಮಾನ್ಯ ಆ, ದೇವಾನಂದ ಚವ್ಹಾಣ್ ಸಾಹೇಬರು ಬಂದಿದ್ದಾರೆ ನಮ್ಮ ಹೋರಾಟಕ್ಕೆ. ಇವತ್ತು ಬಹಳ ಸಂತೋಷ. ಐವತ್ತನೇ ದಿನದ ಈ ಸಂದರ್ಭದಲ್ಲಿ ಅವರು ಬಂದು ವೇದಿಕೆಗೆ ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ನಾನು ಇಡೀ ನಮ್ಮ ಹೋರಾಟ ಸಮಿತಿ ಪರವಾಗಿ ಸ್ವಾಗತಿಸ್ತಾ ಆ, ನನ್ನೆರಡು ಮಾತುಗಳನ್ನು ಮುಗಿಸ್ತಾ.
ಪ್ರಾಸ್ತಾವಿಕವಾಗಿ ಮಾತನಾಡಿದಂತ ನಮ್ಮ ಸಮಿತಿಯ ಹಿರಿಯ ಸದಸ್ಯರಾಗಿರುವಂತಹ ಸನ್ಮಾನ್ಯ ಶ್ರೀ ಬಿ ಭಗವಾನ್ ರೆಡ್ಡಿ ಸರ್ ಅವರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಮಾಜಿ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ದೇವಾನಂದ ಫುಲ್ಸಿಂಗ್ ಚವ್ಹಾಣ್ ಸಾಹೇಬರು ನಮ್ಮನ್ನುದ್ದೇಶಿಸಿ ಮಾತನಾಡ್ಬೇಕಂತೇಳಿ ವಿನಂತಿಸ್ಕೊತಾ ಇದ್ದೀನಿ.
ಗೌರವಪೂರ್ವಕವಾಗಿ ಹೋರಾಟ ಸಮಿತಿಯ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಗೌರವ ವಂದಿಸಿ, ಮಾಧ್ಯಮ ಮಿತ್ರರೇ, ಈಗ ತಾನೇ ಮಾತಾಡಿರ್ತಕ್ಕಂಥ ಗುರು ಭಗವಾನ್ ರೆಡ್ಡಿ ಸಾಹೇಬ್ರೆ, ಬಿಜಾಪುರ ಅಣ್ಣವ್ರೆ, ಶಿವು ಅಣ್ಣವ್ರೆ, ರವಿ ಅಣ್ಣವ್ರೆ, ನಮ್ಮ ಜೆ ಡಿ ಎಸ್ ಪಕ್ಷದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗನಗೌಡ್ರೆ ಹಾಗೂ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಜಯಶ್ರೀ ಅಕ್ಕವ್ರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದಿಸಿ ನನ್ನ ಎರಡು ಅನಿಸಿಕೆಗಳನ್ನು ಹೇಳಲು ಇಚ್ಛಪಡ್ತೇನೆ. ಈಗಾಗಲೇ ಬಿಜಾಪುರ ಜಿಲ್ಲೆಯಲ್ಲಿ ವೈದ್ಯಕೀಯ ಕಾಲೇಜು ಬಗ್ಗೆ ಬಹಳಷ್ಟು ಮುತುವರ್ಜಿ ವಹಿಸಿ ಇವತ್ತು ತಾವು ಹೋರಾಟ ಮಾಡ್ತಾ ಇದ್ದೀರಿ. ಇವತ್ತು ಐವತ್ತು ದಿನ ದಿವಸಗಳು ಪೂರೈಕೆ ಮಾಡಿದರೂ ಕೂಡ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಯಾವುದೇ ರೀತಿಯಿಂದ ಬಿಜಾಪುರ ಜಿಲ್ಲೆಗೆ ವೈದ್ಯಕೀಯ ಕಾಲೇಜು ಬಗ್ಗೆ ತುಟಿ ಬಿಚ್ಚದೆ ಮೌನ ವಹಿಸಿರುವುದು ಬಹಳಷ್ಟು ಬೇಜಾರವಾಗಿರ್ತಕ್ಕಂಥ ಒಂದು ಸಂಗತಿ. ಈ ತಮ್ಮ ಹೋರಾಟ ಇವತ್ತು ತಾವು ಹೇಳಿದಾಗೆ ಐವತ್ತು ದಿನ ಅಲ್ಲ, ನೂರು ದಿನ ಆದರೂ ನಾವು ಕಂಟಿನ್ಯೂ ಇದನ್ನ ಮುಂದುವರಿಸ್ತೇವೆ ಅಂತೇಳಿ. ಇವತ್ತು ಐವತ್ತು ದಿವಸ ಆಗಿರ್ಬೋದು, ನೂರು ದಿವಸ ಆಗಿರ್ಬೋದು, ಇವತ್ತು ಬಿಜಾಪುರ ಜಿಲ್ಲೆಗೆ ವೈದ್ಯಕೀಯ ಕಾಲೇಜ್, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬರುವವರೆಗೆ ಈ ನಿರಂತರ ಹೋರಾಟ ಸಾಗಲಿ. ಅದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ಕೂಡ ನಮ್ಮ ವೈಯಕ್ತಿಕವಾಗಿ ಹಾಗೂ ಒಂದು ಸಮಾಜದ ದೃಷ್ಟಿಕೋನ ಇಟ್ಕೊಂಡು ತಮ್ಮ ಜೊತೆ ನಿಲ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಹೋರಾಟ ಈಗ ಯಾಕಂದ್ರೆ ಬಿಜಾಪುರ ಜಿಲ್ಲೆ ಹಿಂದುಳಿದಿರ್ತಕ್ಕಂಥ ಒಂದು ಜಿಲ್ಲೆ, ಇವತ್ತು ಶೈಕ್ಷಣಿಕವಾಗಿ ಕೂಡ ಹಿಂದುಳಿದಿರ್ತಕ್ಕಂಥ ಇದು ಒಂದು ಜಿಲ್ಲೆ. ಈ ಜಿಲ್ಲೆ ಇದಕ್ಕೆ ಬಡವರು, ದೀನ ದಲಿತರು ಅನ್ನದೇ ಇವತ್ತು ತಾವೇನು ಹಮ್ಮಿಕೊಂಡಿರ್ತಕ್ಕಂಥ ಈ ಹೋರಾಟ ಇದು ಯಶಸ್ವಿಯಾಗಿ ಕಾಲೇಜ್ ನೀಡುವವರೆಗೆ ಹೋರಾಟ ಮುಂದೆ ಸಾಗಲಿ ಅಂತೇಳಿ ನನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ ನನ್ನ ಒಂದೆರಡು ಮಾತನ್ನು ಮುಗಿಸುತ್ತೇನೆ.
ಅವತ್ತು ಎಷ್ಟು ಸಾವಿರಾರು ವಿದ್ಯಾರ್ಥಿಗಳು ಸಾಕಷ್ಟು ಎಲ್ಲ ಆಗಿರ್ಲಿ, ಉಸ್ತುವಾರಿ ಸಚಿವರು ಬಂದು ಭೇಟಿ ನೀಡಿದ್ದಾರೆ. ಆದ್ರೂ ಏನು ಇದಕ್ಕೆ ಇದನ್ನ ಮಾಡತ್ತಿಲ್ಲ. ಐವತ್ತು ದಿನದಿಂದ ಇದನ್ನ ಇಲ್ಲಿ ಕುಂತಿರುವಂತದ್ದು.
ನನ್ನ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ. ಇವತ್ತು ಹಿಂದುಳಿದ ಜಿಲ್ಲೆ ಆಗಿರ್ತಕ್ಕಂಥ ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬರಲಿ, ಅದು ಬರುವವರೆಗೆ ಇವತ್ತು ಏನು ಹೋರಾಟ ಕೈಗೊಂಡಿದ್ದಾರೆ ಅವ್ರ ಜೊತೆಗೆ ನಾವು ನಿಲ್ತೇವೆ ಅಂತೇಳಿ ಸಂಪೂರ್ಣವಾಗಿರ್ತಕ್ಕಂಥದ್ದು ಭರವಸೆಯನ್ನು ಕೂಡ ನೀಡಿದ್ದೀವಿ. ಆದಷ್ಟು ಸರ್ಕಾರ ಎಚ್ಚೆತ್ತುಕೊಂಡು ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಕೊಡಲಿ ಅಂತೇಳಿ ಸರ್ಕಾರಕ್ಕೆ ಕೂಡ ನಾನು ವೈಯಕ್ತಿಕವಾಗಿ ಜಿಲ್ಲೆಯ ಪರವಾಗಿ ಆಗ್ರಹ ಕೂಡ ಮಾಡ್ತೇನೆ.
ಆಮೇಲೆ ಸರ್, ಇದು ಒಂದ್ ಕಡೆ ರೈತರು ಮತ್ತೆ ಇನ್ನೊಂದೆಡೆ ವಿದ್ಯಾರ್ಥಿಗಳು, ರೈತರು ಮತ್ತು ವಿದ್ಯಾರ್ಥಿಗಳ ಜೀವನದಲ್ಲಿ ರಾಜಕೀಯದಲ್ಲಿ ಹೇಗೆ ಅನ್ನುವಂಥದ್ದು ಇಲ್ಲಿಯ ರೈತರ ಪ್ರಶ್ನೆ ಆಗಿರ್ಬೋದು ಮತ್ತು ವಿದ್ಯಾರ್ಥಿಗಳ ಪ್ರಶ್ನೆ ಕೂಡ.
ಇಲ್ಲ, ಇದರಲ್ಲಿ ರಾಜಕೀಯ ಪ್ರಶ್ನೆ ಬರೆಯಬಾರ್ದು. ಇವತ್ತು ರೈತರ ಅಂದ್ರೆ ಇವತ್ತು ದೇಶದ ಬೆನ್ನೆಲುಬು ಅಂತೇಳಿ ಇವತ್ತು ಎಲ್ಲರೂ ಪ್ರತಿಯೊಬ್ಬರ ಬಾಯಿಯಲ್ಲಿ ಕೂಡ ಇದೆ. ಅದು ಬೆನ್ನು ಮುರಿಯುವಂಥದ್ದು ಕೆಲಸ ಇವತ್ತು ಆಗಬಾರ್ದು ಅಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ.